ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತ ಮಾಧ್ಯಮದ ಮುಖಾಂತರ ತಮಗ ರೈತರಿಗೆ ಹೇಳ ಬಯಸುವುದೇನೆಂದರೆ, ನಾಳೆ ರೈತರು ಎಲ್ಲ ಹೋರಾಟಕ್ಕೆ ಇಳಿದಿದ್ದಾರೆ. ನಾನು ಮೊದಲೊಂದು ಸಾರಿ ಹೇಳಿದ್ದೀನಿ, ರೈತರ ಪರ ನಾನು ಇರ್ತೀನಿ, ಯಾವಾಗೂ ನಮ್ಮ ಸಂಘಟನೆ ಇರುತ್ತೆ ಅಂಥೇಳಿ. ಅದಕ್ಕೆ ನಾಳೆ ಹುಮ್ನಾಬಾದ್ ಹತ್ರ ನಾನು ರಾಜ್ಯ ಹೈವೇ ಯಾವುದಾದ್ರು ಈಗ ರೈತ ಸಂಘದವರೆಲ್ಲ ಕೂತು ನಾವೆಲ್ಲ ಮಾತಾಡಿ ಮುಂಜಾನೆ ಒಂದು ನಿರ್ಧಾರಕ್ಕೆ ಬರ್ತೀವಿ. ನಿರ್ಧಾರಕ್ಕೆ ಬಂದು ನಾವು ಆ್ಯಕ್ಚುಲಿ ರೈತರಿಗೆ ಈ ಬೀದಿಗೆ ಇಳಿಯುವಂಥ ಕೆಲಸ ಈ ರಾಜನೀತಿದವ್ರು ಮಾಡ್ಕೊಡ್ಬಾರ್ದಿತ್ತು. ನಮ್ಮ ಜಿಲ್ಲೆ ದುರಂತ, ಇಂಥ ನೆ- ರಾಜಕೀಯ ನಾಯಕರು ಸಿಕ್ಕಿದ್ದಾರೆ ನಮ್ಮ ಜಿಲ್ಲೆಗೆ. ಬರೇ ಮಾತೆದ್ದರೆ ನಾವು ರೈತರ ಪರ ಇದ್ದೀವಿ, ನಾವು ರೈತರ ಬೆನ್ನೆಲುಬಾಗಿರ್ತೀವಿ, ರೈತರೇ ದೇಶದ ಬೆನ್ನೆಲುಬು, ನಾವು ರೈತರ ಬಗ್ಗೆ ಪ್ರಮಾಣ ಸ್ವೀಕಾರ ಮಾಡ್ತೀವಿ ನೋಡಿದ್ವಿ ನಾವು ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ. ಇವತ್ತು ನಾವೆಲ್ಲ ರೈತರ ಪರ ಇದ್ದೇವೆ ಅಂತ ಎಲ್ಲಿದ್ರಿ ನೀವು ರೈತರ ಪರ? ಯಾವಾಗ ನೀವು ರೈತರ ಪರ ಇದ್ರೆ ನೀವು ಬೀದಿಗಿಳೀರಿ. ನೀವು ಬೀದಿಗಿಳಿದ್ರೆ ರೈತರಿಗೆ ಆ, ದೊರ್ತಕ್ಕಂಥ ಬೆನಿಫಿಟ್, ರೈತರಿಗೆ ಸಿಗ್ಬೇಕಂತ ಬೆಲೆ, ಕಬ್ಬಿನ ಬೆಲೆ ನೀವು ನೀವು ಇಸ್ಕೊಂಡ್ರೆ ಅವರಿಗೆಲ್ಲ ನಿಂತು. ಅದು ಬಿಟ್ಕೊಂಡು ಈಗ ಖುದ್ದಾಗಿ ರೈತರೇ ಬಂದು ನಿಮ್ಮ ರೋಡಿಗೆ ಇಳಿದು ಹೋರಾಟ ಮಾಡಿ ಅವ್ರ ಬೆಲೆ ಬೆಂಬ ನಿಗದಿ ಪಡಿಸೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಅವ್ರೇನ್ ನಮ್ಮ ರೈತ ರೈತರ ಬೇಡಿಕೆ ಇದೆ. ನೀವು ಸ್- ಅಧಿವೇಶನದಾಗ ಕೂಡ್ತೀರಿ, ಹೌಸ್ನಾಗ ಕೂತ್ರೆ ನೀವು ಸರ್ಕಾರ ಇದೆ, ಎಲ್ಲ ಶಾಸಕರಿದ್ದೀರಿ, ಸಂಸದರಿದ್ದೀರಿ, ಮಂತ್ರಿಗಳಿದ್ದೀರಿ, ನಿಮ್ಗೆ ಏನಾಗ್ತಿದೆ? ನೀವು ರೈತರು ಓಟ್ ತೊಗೊಂಡೆ ನೀವೆಲ್ಲ ಗೆದ್ದೋರು, ಮರಿಬೇಡ್ರಿ. ಮುಂದೆ ಬರ್ತಕ್ಕಂಥ ದಿನದಾಗ ನಿಮ್ಗೆ ತಕ್ಕ ಪಾಠ ಕಲಿಸ್ತಾರೆ ರೈತರು. ಯಾಕಂದ್ರೆ ಫ್ಯಾಕ್ಟ್ರಿಗಳೆಲ್ಲ ನಿಮ್ಮವೇ, ಫ್ಯಾಕ್ಟ್ರಿಗಳು ನಿಮ್ದಿದೆ, ಸರ್ಕಾರ ನಿಮ್ದಿದೆ, ಮತ್ತೆ ನಿ- ಬೆ- ನಿಗದಿತ ಬೆಂಬಲ ಬ- ಸೂಚಿಸ್ರಿ ರೈತರಿಗೆ. ಈ ಬ- ರೈತರು ರೋ- ಯಾವಾಗ ರೋ- ಹೋರಾಟ ಮಾಡ್ಕೊಂಡು ರೋಡಿಗಿಳಿತಾರಂದ್ರೆ ಎಲ್ಲ ಲೀಡರ್ಗಳಿಗೆ ನಾಚಿಕೆ ಬರ್ಬೇಕು. ಇಲ್ಲಿ ಎಲ್ಲರೂ ನಮ್ಮ ಬಾರ್ಡರ್ ಏರಿಯಾ ಇದೆ, ಹಿಂದುಳಿದ ಏರಿಯಾ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಕಲ್ಯಾಣ ಕರ್ನಾಟಕ ಭಾಗ, ಬಾರ್ಡರ್ ಭಾಗ ಎಲ್ಲ ಇದಕ್ಕೂ ಇದಕ್ಕೂ ಎಲ್ಲ ಕಡೆ ಮಾಡಿರೋದು. ನಮ್ಮ ದೇಶ ಅಮೆರಿಕದಾಗ ಅದ ಸರ್, ಆಸ್ಟ್ರೇಲಿಯಾದಾಗ ಅದ ರೀ. ನಮ್ಮ ಬೀದರ್ ಜಿಲ್ಲೆ ರಾಜ್ಯದಾಗ ಒಂದೇ ರೇಟ್ ಕೊಡ್ಬೇಕಲ್ರಿ. ಈ ಗುಲ್ಬರ್ಗ, ಬೆಳಗಾವಿ ಒಂದ್ ರೇಟ್ ಕೊಡ್ತಾರೆ, ಬೀದರ್ ಒಂದ್ ರೇಟ್ ಕೊಡ್ತಾರೆ ಅಂದ್ರೆ ನಮ್ಮ ಜಿಲ್ಲೆದ ಗಂಡಸು ಲೀಡರ್ಗಳು ಯಾರು ಇಲ್ಲ, ಅಲ್ಲೇ ಗಂಡಸರು ಇದಾರೆ ಲೀಡರ್ಗಳು. ಎಲ್ಲ ಕಡೆ ಕೊಡ್ಬೇಕಲ್ಲ ಸರ್ ಒಂದೇ ರೇಟ್. ಈಗ ಅಲ್ಲೇ ಒಂದು ರೇಟ್, ಇಲ್ಲೊಂದು ರೇಟ್, ಅದು ಅಲ್ಲೊಂದು ಕಾನೂನು ಇಲ್ಲೊಂದು ಕಾನೂನು ಇದೆ. ಇಲ್ಲಿ ಎಲ್ಲ ಇದ್ದಂಗೆ ಒಂದೇನಾಯ್ತು ಸರ್, ಎಲ್ಲಾ ಕಡೆ ಕಾನೂನು ಒಂದೇ, ಎಲ್ಲ ಕಡೆ ಈಗ ಸ- ಸರ್ಕಾರ ನಿಗದಿ ಮಾಡ್ಯದ. ಸರ್ಕಾರ ನಿಗದಿ ಮಾಡಿದ್ಮೇಲೆ ಇವ್ರು ಯಾರು ಸರ್ ಫ್ಯಾಕ್ಟ್ರಿದವ್ರ ಮೇಲೆ ಕ್ರಮ ತಗೋಬೇಕು? ನಾವು ಸರ್ಕಾರ ಆದೇಶ ಮಾಡಿದ್ರೆ ನೀವೇ ಕೊಡಲ್ಲಪ್ಪ ಅಂತ ಫ್ಯಾಕ್ಟ್ರಿ ದವ್ರಿಗೆ ಆಕ್ಷನ್ ತಗೋಬೇಕು ಸರ್ ಫ್ಯಾಕ್ಟ್ರಿ ಸರ್ಕಾರ. ಸರ್ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದ ದೋಷ ದೋಷದ, ಯಾ ಫ್ಯಾಕ್ಟ್ರಿ ಓನರ್ ಅವ್ರದ್ದು ದೋಷದ. ನೀವಿಲ್ಲೇ ನೀವು ನೀವು ರಾಜೇಶ್ವರ್ಗೆ ಒಂದು ಕಾನೂನು, ಹುಮ್ನಾಬಾದ್ಗೆ ಒಂದು ಕಾನೂನು, ಹಲಿಕೇಡ್ಗೆ ಒಂದು ಕಾನೂನು ಆಯ್ತಂದ್ರೆ ಹೇಳ್ರಿ. ಯಾವಾಗ ಸರ್ಕಾರ ನಿಗದಿತ ಬೆಂಬಲ ಆ, ಸೂಚಿಸ್ಯದ ಎಲ್ಲ ಕಡೆ. ಈಗ ಅಲ್ಲಿ ಬೆಳಗಾವಿ ಎಲ್ಲ ಒಪ್ಕೊಂಡ್ರೆ ಸರ್ ಮೂರ್ ಸಾವಿರ ಒಂದೂರ ಅರವತ್ತು ರೂಪಾಯಿ ನಾವು ಫಿಕ್ಸ್ ಮಾಡಿದ್ರು. ಮತ್ತೆ ಇಲ್ಲಿ ಇಲ್ಲಿ ಇಲ್ಲೂ ಮಾಡ್ಬೇಕಲ್ಲ ಸರ್ ಅದೇ ರೇಟು.
ಮತ್ತೆ ಇಲ್ಲಿ ಮಾಡಲ್ಲ ಅಂದ್ರೆ ತಾರತಮ್ಯ ಅದಲ್ರಿ. ಅದು ಯಾರು ಕೇಳೋರಿಲ್ಲ ನಮ್ಮ ಜಿಲ್ಲಾದಾಗ ರೀ. ಕೇಳೋರಿದ್ರೆ ಅವ್ರು ಬೆಲೆ ಕೊಡ್ತಾರ. ಈಗ ನಮ್ಮ ಮೊನ್ನೆ ಪ್ರೆಸ್ ಮೀಟ್ನಾಗ ಹುಮ್ನಾಬಾದ್ದಾಗ ಮಾತಾಡಿದೆ ನಾನು. ನ- ಈಶ್ವರ್ ನಮ್ಮ ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಸಾಹೇಬರು ರಾಜಕೀಯ ಸ್ಟಾ ಫ್ಯಾಕ್ ಸ್ಟಾರ್ಟ್ ಆಗಿದೆ ಹಲಿಕಟ್ ಫ್ಯಾಕ್ಟ್ರಿಯಿಂದ. ಅದಕ್ಕೆ ಅವ್ರು ತ- ಅದು ವಿಶೇಷ ಗಮನ ಕೊಡ್ಬೇಕು ಅದಕ್ಕಂತ ನಾವು ಮೊನ್ನೆ ರಿಕ್ವೆಸ್ಟ್ ಮಾಡಿದ್ದೀನಿ. ಹ್ಮ್, ತಾವು ಸರ್ಕಾರದಾಗ ಇದ್ದೀರಿ, ನೀವು ಓಡಾಡಿ ಮುಖ್ಯಮಂತ್ರಿ ಹತ್ರ ಕುಂತು ಸಂಬಂಧಪಟ್ಟ ಯಾವ ಮಂತ್ರಿ ಇದ್ದಾರೆ ಎಲ್ಲರೂ ನೀವು, ಯಾಕಂದ್ರೆ ಕ್ಯಾಬಿನೆಟ್ನಾಗ ಇದ್ದೀರಿ ನೀವು, ಎಲ್ಲ ನಿಮ್ಮ ಕೊಲೀಗ್ಸ್ ಇದ್ದಾರೆ, ನೀವು ಕುಂತು ಇಲ್ಲಿ ಒಳ್ಳೇದಾಗೋ ಥರ ಮಾಡ್ಲಿಕ್ಕೆ ಎಷ್ಟು ಎಷ್ಟು ಟೈಮ್ ಆಗ್ತದೆ ಹೇಳಿ ಅವರಿಗೆ ಹೇಳಿ ಮಾಡಿಸ್ಬೇಕಲ್ಲ. ರೈತರು ಹೋರಾಟಕ್ಕೆ ಇಳಿದು ರೈತರು ಬೇಡ್ಕೊಂಡಾಗೆ ನೀವು ಇಸ್ಕೊಟ್ರು ಮತ್ಲಪ್ಪಿಲ್ಲ. ನೀವು ಯಾರ ರೈತರ ಪರ ಇಲ್ಲ ಅಂತ ಗೊತ್ತಾಯ್ತು ಸರ್. ಯಾಕಂದ್ರೆ ಈಗ ನಿಮ್ಗೆ ಮನ್ಯಾಗೆ ನಿಮ್ಗೆ ಒಂದು ಸಂಸದರ ಆಯ್ಕೆ ಆಗ್ಲಕ್ಕ ರೈತರ ಕಾರಣ, ನೀವು ಮ- ಶಾಸಕರಾಗ್ಲಕ್ಕ ರೈತರ ಕಾರಣ, ಯಾವಾಗ ನೀವು ಎಲೆಕ್ಟ್ ಆಗ್ಲಕ್ಕ ರೈತರ ಕಾರಣನ, ನೀವು ಯಾರ್ಲಿಂದ ನೀವು ಗೆದ್ದಿರಿ ಅದೇ ಗೊತ್ತಿಲ್ಲ ನಿಮ್ಗೆ. ನಾವು ಎಲ್ಲ ಕಾರ್ಯಕರ್ತರಿಗೆ ಎಲ್ಲರೂ ತಗೊಂಡು ನಾವು ಶಾಂತಿಯುತ ಹೋರಾಟ, ನಮ್ಮ ಹೋರಾಟ ಬೆಂಬಲ ಅ, ಬೆಲೆ ಸಿಗೋ ತನಕ ಹೋರಾಟ. ರೈತರ ಪರ ನಾವಿದ್ದೀವಿ. ನಾನು ರೈತ ಇದ್ದೀನಿ. ನಮ್ಮ ತ- ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ನಮ್ಮ ಪೂರಾ ವಂಶನೇ ನಮ್ಮ ರೈತರ ಪರಂಪರೆಯಿಂದ ಬಂದವರಿದ್ದೀವಿ. ರೈತರ ತಕ್ಲೀಫ್ ಏನಿದೆ ನಮ್ಗೆ ಗೊತ್ತಿದೆ. ಇವತ್ತು ನೋಡ್ಲತ್ತೀವಿ ನಾವು ಡೂಪ್ಲಿಕೇಟ್ ರೈತರು ಬಂದು ಡೂಪ್ಲಿಕೇಟ್ ದೋರ್ ಜನನೂ ರೈತರ ಮಕ್ಕಳಿದ್ದೇವೆ ಅಂತ ಹೇಳ್ತಾರ. ಅದಕ್ಕೆ ಯಾರ ಅಸಲಿ ರೈತರಿಗೆ ಹುಟ್ಟಿದವ ಇರ್ತಾನ, ಅಸಲಿ ರೈತನ ಮಗ ಇರ್ತಾನ, ಅವನಿಗೆ ಆ ರೈತರ ತಕ್ಲೀಫ್ ಗೊತ್ತಿರ್ತದೆ ಸರ್. ಈಗ ರೈತರು ಬೆಂಬಲ ಬೆಲೆ ಸಿಗೋ ತನಕ ಸರ್, ರೈತರಿಗೆ ಏನೇ ಅನ್ಯಾಯ ಆದಾಗ ತೆಳಗಿದ್ದು ಹಿಂದುಳಿದವರಿಗೆ, ದೀನದಲಿತರಿಗೆ, ಮೈನಾರಿಟಿಗಳಿಗೆ, ಎ- ಹೆಣ್ಮಕ್ಳಿಗೆ ಎಲ್ಲೇ ಅನ್ಯಾಯ ಅತ್ಯಾಚಾರ ಆದಾಗ ನಮ್ಮ ಸಂಘಟನೆ ನಾವು ಅವ್ರ ಜೊತೆ ಇರ್ತೀವಿ ಇರ್ತೀವಿ ಸರ್. ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಎಲ್ಲ ನಾಳೆ ರೈತರ ಮುಖಂಡರ ಜೊತೆ, ಜಿಲ್ಲೆ ಎಲ್ಲ ಹಿರಿಯರ ಜೊತೆ, ಎಲ್ಲರ ಸಮಾಜದ ಮುಖಂಡರ ಜೊತೆ ಚರ್ಚೆ ಮಾಡಿ ಅವರೆಲ್ಲರೂ ದೊಡ್ಡವ್ರು ಏನ್ ನಿರ್ಣಯ ತಗೋತಾರೆ ನಾವು ಅವ್ರ ಜೊತೆ ಇರ್ತೀವಿ. ಹೈವೇ ಬಂದ್ ಮಾಡ್ಲಕ್ ಕಾನೂನ್ ಕಾನೂನ್ಗಿನ ದೊಡ್ಡವ್ರು ಯಾರು ಇಲ್ಲ ಸರ್. ಈ ಹೈವೇ ಬಂದ್ ಮಾಡಿದ್ರೆ ಅದು ಸ್ಟ್ರೈಕ್ ನಮ್ದು ಆಗಲ್ಲ. ಯಾಕಂದ್ರೆ ಹತ್ತು ಹದಿನೈದು ನಿಮಿಷದಾಗ ಡಿಪಾರ್ಟ್ಮೆಂಟ್ನವರು ಎಲ್ಲ ಎಬ್ಸಾಕ್ತಾರ. ಅದಕ್ಕೆ ನಾನು ಹೇಳೋದೊಂದು ಎಲ್ಲರಿಗೂ ನನ್ನ ಕಳಕಳಿ ಮನವಿ, ನಾವು ಯಾವ್ದಾದ್ರು ರಾಜ್ಯ ಹೆದ್ದಾರಿ, ಬೀದರ್ ಗುಲ್ಬರ್ಗ ಇಂಥ ಯಾವ್ದಾರ ಹೆದ್ದಾರಿ ನಾವು ಬಂದ್ ಮಾಡಿದ್ರೆ ಇಡೀ ಒಂದ್ ದಿನ ಬಂದ್ ಮಾಡ್ಬೋದು. ಇಲ್ಲ ನಾವು ಕಂಟಿನ್ಯೂ ನಮ್ಮ ಬೆಲೆ ಸಿಗೋ ತನಕ, ನಮ್ ನಮ್ಮ ಆಶ್ವಾಸನೆ ಈಡೇರ್ಸೋ ತನಕ ಯಾರು ಬರ್ತಾರೆ ಇಲ್ಲಿ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟವ್ರು ಬಂದು ಖುದ್ದಾಗ ಅವರೇ ಮೆಮೊರಂಡಮ್ ತಗೋಬೇಕು. ಮತ್ತೆ ಅದಕ್ಕೆ ಪರಿಹಾರ ಜಲ್ದಿ ಘೋಷಣೆ ಮಾಡ್ಬೇಕಂತೇಳಿ ನಾವು ಮ- ನಾವು ಹೈವೇ ರಾಜ್ಯ ಹೈವೇ ಬಂದ್ ಮಾಡಿದೇವೆ ಅಂದ್ರೆ ನಾವು ನಿರಂತರ ಮಾಡ್ಬೋದು ಸರ್. ಎಷ್ಟು ದಿನ ನಾವೆಲ್ಲ ರೈತರು ಕುಂತು ಎಷ್ಟು ಜನ ಚರ್ಚೆ ಮಾಡ್ಕೊಂಡು ಎಷ್ಟು ದಿನ ಕೂಡೋರಂದ್ರೆ ನಾನು ಅವ್ರ ಜೊತೆ ಕೂಡ್ತೀನಿ.
ಇದಕ್ಕೆ ನಿಮ್ಮ ಸರ್ ಬೇರೆ ಪಕ್ಷ, ಇದಕ್ಕೆ ಪಕ್ಷ ಇಲ್ಲ, ಜಾತಿ ಇಲ್ಲ ಸರ್. ರೈತರಿಗೆ ಅವರು ಇಳಿದ ಹೋರಾಟ ನಾನು ಲೇಟ್ ಮಾಡಿ ಸೂಚಿಸಿಲ್ಲ ಸರ್. ನಾನು ಮೊನ್ನೆ ಒಂದು ನಾಲ್ಕೈದು ದಿವಸ ಹಿಂದೆನೂ ನಾನು ಹೇಳಿದ್ದೀನಿ, ಮತ್ತೊಂದು ಹದಿನೈದು ದಿವಸ ಕೆಳಗಡೆ ನಾನು ಫ್ಯಾಕ್ಟ್ರಿ ಎಲ್ಲ ಕಾರ್ಮಿಕರೆಲ್ಲ ಬಂದಿದ್ರು, ಅವತ್ತು ನಾನು ಹೇಳಿದ್ದೀನಿ, ನಾನು ನಿಮ್ಮ ಫ್ಯಾಕ್ಟ್ರಿ ಪರ ನನ್ನ ಏನೇ ನಮ್ಮ ಸಂಘಟನಾ ನಿಮ್ಮ ಜೊತೆ ಇರುತ್ತೆ, ನೀವು ಹೋರಾಟಕ್ಕೆ ನೀವು ಯಾರಿಗೂ ಹೋಗಿ ಭೇಟಿ ಆಗಾರಂದ್ರೆ ಸರ್ಕಾರಕ್ಕೆ, ನೀವು ಜಿಲ್ಲಾ ಮಂತ್ರಿಗಳಿಗೆ, ನೀವು ಯಾರ ಹತ್ರ ಹೋಗಾರಂದ್ರೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿದ್ದೀನಿ ಅವರಿಗೆ. ಸರ್, ಇದಕ್ಕೆ ರೈತರ ಹೋರಾಟಕ್ಕೆ ನಿಲುವೇನು ಸರ್? ನಾವು ರೈತರ ಪರ, ರೈತರ ತಕ್ಲೀಫ್ ಏನಿದೆ ನಮ್ಗೆ ಗೊತ್ತಿದೆ, ರೈತರಿಗೆ ಅನ್ಯಾಯ ಆಗ್ತಿದೆ ನಮ್ಮ ಜಿಲ್ಲೆಯಲ್ಲಿ, ನಾವು ಅನ್ಯಾಯ ಆಗಕ್ ಬಿಡಲ್ಲ. ನಾವು ರೈತರು ನಮ್ಗೆ ಎಲ್ಲಿ ತನ ರೈತರಿಗೆ ನಾವು ಹೆಲ್ಪ್ ಆಗಕ ನಮ್ಮ ಜ್ವರ ತೀರ್ಥ ಸರ್, ಅದನ್ನ ರೈತರ ಜೊತೆ ಇರ್ತೀವಿ.
ಈ ಜಿಲ್ಲೆಯ
ಆಶ್ವಾಸನೆ ಕೊಟ್ಟು ಆಶ್ವಾಸನೆ ಕೊಟ್ಟು ಆಟಕ್ಕೆ ಬಿಡೋದಿರಲ್ಲ ಸರ್. ಈಗ ಆಶ್ವಾಸನೆ ಕೊಟ್ಟಾಗ ರೈತರು ಎಲ್ಲರೂ ಇರ್ತಾರೆ, ನಾನು ಒಬ್ಬನೇ.
ಸುಮಾರು ಸಲ ಆಗಿದೆ ಸರ್ ಜಿಲ್ಲೆಯಲ್ಲಿ.
ಸುಮಾರು ಸಲ ಆಗಿದೆ, ಸುಮ್ ತುಟಿಗೆ ಬೆಣ್ಣೆ ಹಚ್ಚಿ ಹೋಯ್ತಾರೆ ಸರ್ ಅವರೆಲ್ಲ. ರಾಜಕೀಯದ ಒಂದು ಚಾಲಿದೆ, ಆ ಚಾಲಿಗೆ ನಾವು ಬಗ್ಗೋರಿಲ್ಲ. ನಾವು ರಾಜಕೀಯನೂ ಮಾಡಿದ್ದೀನಿ, ನಾ ರೈತನೂ ಇದ್ದೀನಿ. ನಮ್ಗೆ ಯಾರ್ದ್ರ ತಕ್ಲೀಫ್ ನಮ್ ತಕ್ಲೀಫ್ ಅವಾಗ ನನ್ ನನ್ಗೆ ಅದು ಒಂದೇ ಬರ್ತದೆ ಸರ್, ರೈತ. ಯಾ ಪಾರ್ಟಿ ಇವೆಲ್ಲ ಕ್ಷಣಿಕ ಸರ್, ಯಾ ಶಾಶ್ವತ ಇಲ್ಲ. ರಾಜ್ಯದ ಅಧಿಕಾರಿಗಳು ಅಧಿಕಾರ ಸಿಕ್ಕಿದ್ರು ಐದು ವರ್ಷ ಇರ್ತಾರೆ, ಐದೇ ವರ್ಷ, ಅದಕ್ಕಿಂತ ಹೆಚ್ಚು ಆಗ್ಲಕ್ ಆಗಲ್ಲ. ಅದಕ್ಕೆ ನಾವು ಜನರು ನಮ್ಗೆ ಎಲ್ಲ ಏನ್ ಪ್ರೀತಿ ವಿಶ್ವಾಸ ಇಟ್ಟು ನಮ್ಗೆ ಗೆದ್ಸಿದ್ದಾರೆ, ರೈತರು ಏನ್ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಗೆದ್ಸಿದ್ದಾರೆ, ನಾವು ರೈತರ ಜೊತೆ ಇರಬೇಕು, ರೈತರ ಕೆಲಸ ಮಾಡ್ಲಿಕ್ಕೆ ನಾವ್ ಇರ್ಬೇಕು ಸರ್. ಅದು ಮಾಡಿಲ್ಲ ಅಂದಾಗ ನಿಮ್ಗೆ ಪಾಪ ಆಗ್ತದ ರೈತರು.